ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇರುವಂತದ್ದು. ಈಗಾಗಲೇ ಜಂಟಿ ಸರ್ವೆ ಕೂಡ ನಡೀತಾ ಇತ್ತು. ಯಾಕಂದ್ರೆ ಮಳೆಯ ಪ್ರಭಾವ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಜಂಟಿ ಸರ್ವೆ ಒಂದ್ ಸ್ವಲ್ಪ ಸ್ಥಗಿತಗೊಳಿಸಲಾಗಿತ್ತು. ಸೊ ಅದನ್ನ ಈಗ ಮಳೆ ಎಲ್ಲವೂ ಕೂಡ ಕಡೆ ಮುಕ್ತಾಯವಾದ ತಕ್ಷಣ ಈಗ ಜಂಟಿ ಸರ್ವೆ ಕೂಡ ಆಗಿ ಕೊನೆಯದಾಗಿ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇರುವಂತದ್ದು. ಸುಮಾರು 30,000ಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿಗಳು ಬೆಳೆ ಹಾನಿಯಿಂದ ನಾಶ ಆಗಿದೆ. ಸೊ ಹಾಗಾಗಿ ಆ ಎಲ್ಲ ರೈತರಿಗೆ ಬೆಳೆ ಹಾನಿಯ ಪರಿಹಾರವನ್ನ ಕೊಡುವಂತಹ ಕೆಲಸ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಸೊ ಕೇಂದ್ರ ಸರ್ಕಾರವು ಕೂಡ ಈ ಹಿಂದೆ 1,400ಕ್ಕಿಂತ ಹೆಚ್ಚಿನ ಕೋಟಿ ಹಣವನ್ನ ರಿಲೀಸ್ ಮಾಡಿತ್ತು. ಸೊ ಅಷ್ಟೊಂದು ದುಡ್ಡನ್ನ ಈಗಾಗಲೇ ಆಲ್ರೆಡಿ ಫಸಲ್ ಬಿಮಾ ಯೋಜನೆಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ಕೂಡ ದುಡ್ಡು ಜಮಾ ಮಾಡಿತ್ತು. ಸೊ ಹಾಗಾದ್ರೆ ಬನ್ನಿ, ಈಗ ರಾಜ್ಯ ಸರ್ಕಾರ ಎಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಮಾಡ್ತಾ ಇದೆ, ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಜಮಾ ಮಾಡ್ತಾ ಇದೆ, ಯಾವ ಬ್ಯಾಂಕ್ ಅಕೌಂಟ್ ಇದ್ದಂತವರಿಗೆ ಜಮಾ ಮಾಡ್ತಾ ಇದೆ, ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ರೈತರು ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಇಂಪಾರ್ಟೆಂಟ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರ. ಇಲ್ಲಿ ಜಂಟಿ ಸರ್ವೆ ಆಗ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಅಂದ್ರೆ ಸ್ವತಃ ಸಿಎಂ ಅವರೇ ಅಪ್ಡೇಟ್ ಅನ್ನ ಈ ಹಿಂದೆ ಕೊಟ್ಟಿದ್ರು. ಅಂದ್ರೆ ಜಂಟಿ ಸರ್ವೆ ಆದ್ರೇನೆ ಎಲ್ಲಿ ಎಷ್ಟು ಬೆಳೆ ಹಾನಿಯಾಗಿದೆ, ಎಷ್ಟು ಭೂಮಿಗಳು ಸರಿಯಾಗಿ ಇದೆ, ಎಲ್ಲಿ ಪ್ರವಾಹ ಬಂದಿದೆ, ಎಲ್ಲಿ ಹೆಚ್ಚಾಗಿ ಮಳೆ ಹೆಚ್ಚಾಗಿ ಆಗಿದೆ, ಇದೆಲ್ಲವೂ ಕೂಡ ಡೀಟೇಲ್ಸ್ ಅಲ್ಲಿ ಕಲೆಕ್ಟ್ ಹಾಕಬಹುದು. ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಅಂದ್ರೆ 4ರಿಂದ 5% ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಹಾನಿಯಾಗಿ ಮಳೆ ಬಿದ್ದಿದಂತೆ. ಸೊ ಒಳ್ಳೆಯ ಮಳೆ ಆಗಿದೆ, ಅದರಲ್ಲಿ ಏನ್ ತಪ್ಪಿಲ್ಲ. ಆದ್ರೆ ಹೆಚ್ಚಿನ ಅಗತ್ಯಕ್ಕಿಂತನೇ ಹೆಚ್ಚಿನ ಮಳೆಯಿಂದಾಗಿ, ಅಂದ್ರೆ ಮಳೆ ಎಷ್ಟು ಬೇಕೋ ಅಷ್ಟೇ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು, ಪ್ರಕೃತಿಯ ವಿಕೋಪ ಅದು. ಸೊ ಹಾಗಾಗಿ ಮಳೆ ಹೆಚ್ಚಾಗಿದೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರುವಂತಹ ಕಾರಣಕ್ಕಾಗಿ ಅನೇಕ ಕಡೆ ಪ್ರವಾಹ ಕೂಡ ಬಂದಿದೆ. ಸಿಟಿ ಸೈಡ್ ನಲ್ಲಿ ಚರಂಡಿ ಯಾವುದು, ರಸ್ತೆ ಯಾವುದನ್ನೇ ಗೊತ್ತಾಗಿಲ್ಲ. ಡ್ಯಾಮ್ಗಳು, ಜಲಾಶಯಗಳು, ಕಿನಾಲ್ಗಳು, ಸೊ ಕೆರೆಗಳು, ಬಾವಿಗಳು ಎಲ್ಲವೂ ತುಂಬಿ ತುಳ್ಕಾಳ್ತಾ ಇರ್ತಕ್ಕಂಥದ್ದು. ಇಂತಹ ಪರಿಸ್ಥಿತಿಯಲ್ಲಿ ಬೆಳೆ ಹಾನಿಯಾಗುವುದು ನಿಶ್ಚಿತ. ಸೊ ಇಂತಹ ಮಳೆಗೆ ಬೆಳೆ ಹಾನಿ ಆಗತ್ತೆ. ಸೊ ಆ ಒಂದು ಬೆಳೆ ಹಾನಿ ಆಗಿರ್ತಕ್ಕಂತಹ ಫಲಾನುಭವಿಗಳಿಗೆ ನೀವು ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ಸೊ ನಿಮ್ಮ ಖಾತೆಗಳಿಗೆ ನಾವು ಬೆಳೆ ಹಾನಿ ಪರಿಹಾರವನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸ್ವತಃ ಸಿಎಂ ಅವರೇ ಹೇಳಿದ್ದಾರೆ. ಸೊ ಅನೇಕ ಕಡೆ ಬೆಳೆ ಹಾನಿ ಪರಿಹಾರ ಕೊಡಬೇಕಾಗಿದೆ. ರಾಜ್ಯದಲ್ಲಿ ಸುಮಾರು 30,000ಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿಗಳು ನಾಶ ಆಗಿದೆ ಅಂತೆ. ಅನೇಕ ಜೋಳ ಬೆಳೆದಿರ್ಲಿ, ಅದೇ ರೀತಿಯಾಗಿ ಕಬ್ಬು ಬೆಳೆದವರಿಗೆ, ಈಗ ಸೋಯಾಬೀನ್ ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ತೊಗರಿ ಬೆಳೆದವರಿಗೆ, ಈ ರೀತಿ ಅನೇಕ ಬೆಳೆಗಳನ್ನ ಬೆಳೆದಿರತಕ್ಕಂತಹ ರೈತರಿಗೆ ಬೆಳೆ ಹಾನಿ ಒದಗಿಸುವಂತಹ ಕೆಲಸ ಈಗ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಇಲ್ಲಿ ಕೇಂದ್ರದಿಂದನೂ ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮಾತ್ರ ಈಗ ಎರಡನೇ ಹಂತದಲ್ಲಿ ದುಡ್ಡು ಜಮಾ ಆಗ್ತಾ ಇದೆ. ಹೌದು, ಮೊದಲನೇ ಹಂತದಲ್ಲಿ ಯಾರು ಫಲಾನುಭವಿಗಳಿದ್ರಿ ಅವರಿಗೆ ದುಡ್ಡು ಜಮಾ ಆಗಿದೆ. ಈಗ ಎರಡನೇ ಹಂತದಲ್ಲಿ ಯಾರು ಬಾಕಿ ಉಳಿದಿದ್ರಿ ಅವರ ಖಾತೆಗಳಿಗೆ ಈಗ ದುಡ್ಡನ್ನ ಜಮಾ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಅನೇಕ ಫಲಾನುಭವಿಗಳು ಇನ್ನೂ ಕೂಡ ಕೇಂದ್ರ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರಿ. ನೀವು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳು ಇದ್ದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗತ್ತೆ, ಇಲ್ಲದೆ ಹೋದ್ರೆ ದುಡ್ಡು ಜಮಾ ಆಗೋದಿಲ್ಲ. ಇದು ಖಂಡಿತವಾಗ್ಲು. ಇನ್ನು ನೀವು ಒಂದು ಫಸಲ್ ವಿಮಾ ಯೋಜನೆಯಲ್ಲಿ ಫಲಾನುಭವಿಗಳು ಇಲ್ಲದಿದ್ರೂ ಸಹಿತ ದುಡ್ಡು ಜಮಾ ಆಗಿ ಅಂದ್ರೆ ಆಗೋದಿಲ್ಲ. ಅದು ರಾಜ್ಯ ಸರ್ಕಾರದಿಂದ ಮಾತ್ರ ಇನ್ಸೂರೆನ್ಸ್ ಮಾಡಿಸಿದವರಿಗೆ, ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೆ ದುಡ್ಡು ಜಮಾ ಆಗ್ತಾ ಇದೆ. ಇನ್ನು ಅನೇಕ ಕಡೆಗಳು ಮನೆಗಳು ಕೂಡ ಬಿದ್ದು ಹೋಗಿದೆ. ಹೌದು, ಈಗ ಮಳೆರಾಯನ ಆರ್ಭಟದಿಂದ, ಗಾಳಿಗಳಿಂದ, ಹೆಚ್ಚಿನ ಬಿರುಗಾಳಿಗಳಿಂದ ಮನೆಗಳು ಬಿದ್ದು ಹೋಗಿರ್ತವೆ. ಸೊ ಅಂತಹ ಬಿದ್ದು ಹೋಗಿರ್ತಕ್ಕಂತಹ ಮನೆಗಳನ್ನ ಕಟ್ಟಿಸಿಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಕೂಡ ಅದಕ್ಕೋಸ್ಕರ ಫಂಡ್ ಅನ್ನ ಮೀಸಲಿಟ್ಟಿದೆ. ಸುಮಾರು 22 ಕೋಟಿಯಷ್ಟು ಫಂಡ್ ಅನ್ನ ಅದಕ್ಕೋಸ್ಕರ ಮೀಸಲಿಟ್ಟಿದೆ. ಇನ್ನು 2 ಕೋಟಿ 50 ಲಕ್ಷ ದುಡ್ಡನ್ನ ಯಾರ್ಯಾರ್ದು ಮನೆಗಳಲ್ಲಿರ್ತಕ್ಕಂತಹ ವಸ್ತುಗಳು, ಸಾಮಗ್ರಿಗಳು ಹಾಳಾಗಿದೆ ಅಂದ್ರೆ ಈಗ ಒಂದು ಕಡೆಯಿಂದ ಮತ್ತೊಂದು ಕಡೆ ವಲಸೆ ಹೋಗ್ಬೇಕಾಗತ್ತೆ. ಹೆಚ್ಚಿನ ಮಳೆಯಿಂದಾಗಿ ಈಗ ಪ್ರವಾಹ ಬಂದ್ಬಿಡ್ತಂದ್ರೆ ಮತ್ತೊಂದು ಕಡೆ ಹೋಗ್ಬೇಕಾಗತ್ತೆ. ಆ ಪ್ರವಾಹ ಬಂದಿರತಕ್ಕಂತಹ ಕಾರಣಕ್ಕಾಗಿ ಕೆಲವೊಂದಿಷ್ಟು ವಸ್ತುಗಳನ್ನ ಮನೆಯಲ್ಲೇ ಬಿಡಬೇಕಾಗತ್ತೆ. ಕೆಲವೊಂದಿಷ್ಟು ಏಕೆ, ಎಲ್ಲ ಆಲ್ರೆಡಿ ವಸ್ತುಗಳನ್ನ ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗಾಗಿ ಆ ಒಂದು ವಸ್ತುಗಳನ್ನ ಡೆಸ್ಟ್ರಾಯ್ ಅಥವಾ ಡ್ಯಾಮೇಜ್ ಆಗಿದ್ರೆ ಸೊ ಅದನ್ನ ನಿಮಗೆ ಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತೆ. ಅದಕ್ಕೋಸ್ಕರ 2.50 ಕೋಟಿ ಅಂದ್ರೆ 2 ಕೋಟಿ 50 ಲಕ್ಷ ದುಡ್ಡನ್ನ ಮೀಸಲಿಡಲಾಗಿದೆ. ಅದರ ಜೊತೆಗೇನೆ ಇನ್ನೂ ಹೆಚ್ಚಿನ ಫಲಾನುಭವಿಗಳಿಗೆ ಅಂದ್ರೆ ಹೆಚ್ಚು ವಸ್ತುಗಳು ಹಾನಿಯಾಗಿದ್ರೆ ಇನ್ನೂ ಹೆಚ್ಚಿನ ದುಡ್ಡನ್ನ ನಾವು ಮೀಸಲಿಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಸಿಎಂ ಅವರು ಕೊಟ್ಟಿರ್ತಕ್ಕಂಥದ್ದು ಪ್ರೆಸ್ ಮೀಟ್ ನಲ್ಲಿ. ಸೊ ಹಾಗಾದ್ರೆ ಈಗ ನಿಮಗೆ ಬೆಳೆ ಹಾನಿ ಪರಿಹಾರ ಇನ್ಸೂರೆನ್ಸ್ ಮಾಡಿಸಿದವರಿಗೆ, ಮಾಡಿಸದೇ ಇದ್ದವರಿಗೆ ಇಬ್ಬರಿಗೂ ಕೂಡ ಜಮಾ ಆಗ್ತಾ ಇದೆ. ಒಂದು ವೇಳೆ ನಿಮಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ಲಿಲ್ಲ ಅಂದ್ರೆ ನೀವು ಎಲ್ಲಿ ಹೋಗಿ ಸಂಪರ್ಕಿಸಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ. ಆ ಒಂದು ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ನಮಗೆ ಈ ರೀತಿ ಬೆಳೆ ಹಾನಿಯಾಗಿದೆ ಅಂತಕ್ಕಂತಹ ಮಾಹಿತಿ ಕೊಟ್ಟು ನಮಗೆ ಬೆಳೆ ಹಾನಿ ಪರಿಹಾರ ಬೇಕಾಗಿದೆ ಅನ್ನುವಂತಹ ಭರವಸೆ ಅವರಿಗೆ ಕೇಳಿದ ತಕ್ಷಣ ಅವ್ರು ಏನ್ ಇನ್ಫಾರ್ಮೇಶನ್ ಕೊಡ್ತಾರೋ ಅದ್ರ ಮೇಲೆ ನಿಮಗೆ ಮುಂದಿನ ಹೆಜ್ಜೆನ ಇಡಬಹುದು. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿನ ಹೋಗಿ ಭೇಟಿ ಕೊಡಬಹುದು. ಈ ಒಂದು ಇನ್ಫಾರ್ಮೇಶನ್ ಕೂಡ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ನಿಮ್ದು ಕೂಡ ಬೆಳೆ ಹಾನಿ ಆಗಿದ್ರೆ ಬೆಳೆ ಹಾನಿ ಪರಿಹಾರ ಜಮಾ ಆಗುತ್ತೆ. ಜಮಾ ಆಗಿದೆ ಆದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶುಕ್ರ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.